ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು 10ನೇ ತರಗತಿ ಗಣಿತದಲ್ಲಿರುವಂಥ ವರ್ಗಸಮೀಕರಣಗಳು ಅಂಥೇಳಿ ಅಧ್ಯಾಯ ಇದೆ. ಆ ಅಧ್ಯಾಯದಲ್ಲಿ ನಾವು ಕೊಟ್ಟಿರುವಂಥ ವರ್ಗ ಸಮೀಕರಣದ ಮೂಲಗಳು ಹೇಗಿರ್ತಾವ, ಅದರ ಸ್ವಭಾವ ಹೇಗೆ ಅಂದ್ರೆ, ನಮಗೆ ಕೊಟ್ಟಿರುವಂಥ ವರ್ಗ ಸಮೀಕರಣದಲ್ಲಿ ವರ್ಗ ಸಮೀಕರಣ ಎರಡು ಮೂಲಗಳು ಹೊಂದಿರುತ್ತೆ ಅಂತ ಗೊತ್ತಾ ನಮಗೆ? ಆ ಎರಡೂ ಮೂಲಗಳು ವಾಸ್ತವ ಸಂಖ್ಯೆಗಳಾಗಿವ ಅಥವಾ ಇಲ್ಲ, ಅಥವಾ ಆ ವಾಸ್ತವ ಸಂಖ್ಯೆಗಳಾಗಿದ್ದರೆ ಕೊಟ್ಟಿರುವಂಥ ಎರಡೂ ಮೂಲಗಳು ಅಥವಾ ಬರುವಂಥ ಎರಡೂ ಮೂಲಗಳು ಏನು ಸಮ ಬರ್ತಾವ ಅಥವಾ ಭಿನ್ನವಾಗಿರ್ತಾವ, ಅಂದರೆ ಬೇರೆ ಬೇರೆ ಮೂಲಗಳನ್ನು ಹೊಂದಿರ್ತಾವ ಅಥವಾ ಅವು ವಾಸ್ತವ ಮೂಲಗಳೇ ಆಗಿಲ್ಲ ಅನ್ನೋದನ್ನು ನಾವು ಪತ್ತೆ ಹಚ್ಚಬೇಕು. ಅದ್ರ ಬಗ್ಗೆ ಒಂದಿಷ್ಟು ಡಿಟೇಲ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಅದೇ ಮೂಲಗಳ ಸ್ವಭಾವ ಅಂತ ಹೇಳ್ತೀವಿ. ನಮಗೆ ಗೊತ್ತಿರುವ ಹಾಗೆ ವರ್ಗ ಸಮೀಕರಣದ ಆದರ್ಶ ರೂಪ ax square plus bx plus c is equal to 0 ಅಂಥೇಳಿ ಗೊತ್ತಿದೆ. ಆಮೇಲೆ ಇಂಥ ವರ್ಗ ಸಮೀಕರಣವನ್ನು ನಾವು ಬಿಡಿಸಬೇಕು ಅಂತಂದ್ರೆ ಸೂತ್ರದ ಸಹಾಯದಿಂದನೂ ಬಿಡಿಸಿದ್ದೀವಿ. ವರ್ಗ ಸಮೀಕರಣದ ಸೂತ್ರ ನಮ್ಗೆ ಗೊತ್ತಿದೆಯಲ್ಲ, ಯಾವುದು? X is equal to minus b plus or minus whole square root of b square minus 4ac upon 2a ಅಂಥೇಳಿ ಈ ಫಾರ್ಮುಲಾವನ್ನು ಸಹ ನಾವು ಯೂಸ್ ಮಾಡಿ ಇದನ್ನು ಬಳಸಿ ನಾವು ಏನಂತಂದರೆ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡ್ತೀವಿ. ಇಲ್ಲಿ ಅದರ ಅರ್ಥ ಏನು ಗೊತ್ತಾ? ಇಲ್ಲಿ ಎರಡು ಮೂಲ ಇರ್ತಾವಂತ, ಒಂದು ಪ್ಲಸ್ ಆರ್ ಮೈನಸ್ ಅಂತಂದ್ರೆ ಒಂದು ಪ್ಲಸ್ ಇದ್ದದ್ದು, ಇನ್ನೊಂದು ಏನಂದ್ರೆ ಇಲ್ಲಿ ಮೈನಸ್. ಅಂದರೆ ಇದನ್ನೇ ನಾನು ಹೇಗೆ ಬರಿಬಹುದು ಅಂತಂದರೆ x is equal to minus b plus whole square root of b square minus 4ac upon 2a ಅಂತ ಬರೀತೀನಿ. ಒಂದು ಏನಂತಂದರೆ ಮೂಲ. ಇನ್ನೊಂದು ಮೂಲ ಹೇಗೆ ಬರಿಬಹುದು ಅಂತಂದರೆ x is equal to ಇದು ಮೈನಸ್ ಬಿ, ಒಂದು ಪ್ಲಸ್ ಅಂತಂತ ಬರ್ಕೊಂಡಿನಲ್ಲ, ಇನ್ನೊಂದು minus whole square root of b square minus 4ac upon 2a. ಇವು ಎರಡು ಮೂಲಗಳು ಹೊಂದಿರ್ತಾವ ಅಂಥೇಳಿ ಹೀಗೆ ಬರಿಬಹುದು. ಆಮೇಲೆ ಈ ಮೂಲಗಳು ನೋಡಿ ಹೇಗಿರ್ತಾವ ಅನ್ನೋದಕ್ಕೆ ನಾವು ಕಂಡುಹಿಡಿಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ನೋಡಿ, ಈಗ b square minus 4ac, ಇದು b square minus 4ac ಬೆಲೆ ಒಂದು ವೇಳೆ 0 ಆಗಿತ್ತ ಅಂತಂದರೆ ನೋಡಿ, ನಾನು ಏನು ಹೇಳಕತ್ತೀನಿ ಇಲ್ಲಿ, b square minus 4ac ಬೆಲೆ 0 ಆಗಿತ್ತಂದ್ರೆ ನೋಡಿ ಅದರ ಮೂಲಗಳು ಹೇಗೆ ಬರ್ತಾವ ಅಥವಾ ಸೇಮ್ ಇರ್ತಾವ ಭಿನ್ನ ಇರ್ತಾವ ಅಂತ ಒಂದಿಷ್ಟು ನಾವು ಚೆಕ್ ಮಾಡಬೇಕು ಅಂತಂದರೆ, ಇಲ್ಲಿ b square minus 4ac ಬೆಲೆನೂ ನೋಡಿದೀವಿ ಅಂದರೆ ನೋಡಿ, x is equal to minus b plus ಇದ್ರ ಬೆಲೆ ಏನು ತೊಗೊಳ್ಳೋಣ ಅಂತ ಹೇಳಿ ನಾನು 0 ತೊಗೊಳ್ಳೋಣ ಅಂತ ಹೇಳಿದ್ದೀನಿ. ಓಕೆ, ಅಪಾನ್ 2a. ಇಲ್ಲಿನೂ ಹಾಗೇನೆ ಅಲ್ಲ, x is equal to minus b minus ಇದ್ರ ಬೆಲೆ ಎಷ್ಟು ಅಂತ ಹೇಳಿನಿ, 0 ತೊಗೊಂಡು ನೋಡೋಣ ಅಂತ. ಓಕೆ, ಇದು 0 ಅಂತಂದ್ರೆ ಅದ್ರ ಬೆಲೆ 0ನಾಗಿರುತ್ತಲ್ಲ, ಅಂದ್ರೆ ಮೈನಸ್ ಬಿ ಅಪಾನ್ 2a ಆಯಿತು. ಇದ್ರ ವರ್ಗಮೂಲ ಅಂತಂದ್ರೂ 0 ಅಂದ್ರೆ 0ನೇ ಅದು. ಇದ್ರ ವರ್ಗಮೂಲ ನೋಡಿದೀವಿ ಅಂತಂದ್ರೆ ಇದು ಮೈನಸ್ ಬಿ ಅಪಾನ್ 2a. ಏನಾಯಿತು ನೋಡಿ, ಇದನ್ನೂ ಸಹ ಮೈನಸ್ ಬಿ ಅಪಾನ್ 2a, ಇದನ್ನೂ ಸಹ ಮೈನಸ್ ಬಿ ಅಪಾನ್ 2a. ಅರ್ಥ ಆಗ್ತಾ ಇದೆನಾ? ಅಂದ್ರೆ ಈ ಮೂಲಗಳು ಹೇಗಿರ್ತಾವ, ಮೂಲಗಳು ವಾಸ್ತವ ಸಂಖ್ಯೆಗಳದಾವ ಇಲ್ಲ, ಮೂಲಗಳು ಏನಂದ್ರೆ ವಾಸ್ತವ ಸಂಖ್ಯೆಗಳಾಗಿದ್ದು ಅಂತಂದ್ರೆ ಆ ಮೂಲಗಳು ಸಮ ಅದಾವೇನೋ, ಮೂಲಗಳು ಭಿನ್ನವಾಗ್ಯಾವೇನೋ ಅನ್ನೋದನ್ನು ನಾವು ಪತ್ತೆ ಹಚ್ಚಬೇಕು ಅಂತಂದ್ರೆ ಇಲ್ಲಿ b square minus 4ac ಏನಿದೆ ನೋಡು, ಅದಕ್ಕೆ ನಾವು ಮೂಲಗಳ ಶೋಧಕ ಅಂತಂತೀವಿ. ಇದ್ರ ಬಗ್ಗೆ ಒಂದು ಮಾಹಿತಿ ತಗೊಳ್ಳೋಣ ಅಂತಂದ್ರೆ ಇಲ್ಲಿ b square minus 4ac ಬೆಲೆಯು ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್, ಇಲ್ಲಿ ಗಮನಿಸ್ಬೇಕು ನಾವು. B square minus 4ac ಅನ್ನೋದು ಇದು ಈ ಬೆಲೆ ಅಂದರೆ ಇದ್ರ ಮೇಲೆ ಡಿಪೆಂಡ್ ಇರುತ್ತೆ. ಅದು ax square plus bx plus c is equal to 0. ಈ ವರ್ಗ ಸಮೀಕರಣದ ಮೂಲಗಳು ವಾಸ್ತವ ಸಂಖ್ಯೆಗಳಾಗಿವೆಯೇ ಅಥವಾ ಇಲ್ಲವೇ ಎಂಬುದನ್ನು ನಿರ್ಧರಿಸ್ತದು. ಇನ್ನ ಹೇಳಿದೇವಲ್ಲ ನಾನು ಎಕ್ಸಾಂಪಲ್ ತಗೊಂಡು, ಆ ಮೂಲಗಳು ವಾಸ್ತವ ಸಂಖ್ಯೆಗಳಾಗ್ಯಾವ ಅಥವಾ ಆಗಿಲ್ಲ, ಆ ಮೂಲಗಳು ಏನಂತಂದ್ರೆ ಹೇಗದಾವ ಅಂತ ಹೇಳಲಿಕ್ಕೆ ನಾವು ಈ b square minus 4ac ಬೆಲೆಯನ್ನೇ ನಾವು ತಗೊಳ್ತೀವಲ್ಲ, ಅದಕ್ಕಾಗಿ ಈ ಬಿ ಸ್ಕ್ವೇರ್ ಮೈನಸ್ 4acಯನ್ನು ನಾವೇನಂತೀವಿ, ವರ್ಗ ಸಮೀಕರಣದ ಶೋಧಕ ಅಂತಂತೀವಿ ನಾವು. Ax square plus bx plus c is equal to 0 ವರ್ಗ ಸಮೀಕರಣದ ಶೋಧಕ ಯಾವುದು, ಮೂಲಗಳ ಶೋಧಕ ಯಾವುದು ಅಂತ ನಮಗೆ ಕೇಳಿದ್ರೆ ಅಂತಂದ್ರೆ ಏನಂತ ಬರೀಬೇಕು ನಾವು? B square minus 4ac ಅಂತ ಬರೀಬೇಕು. ಅಂದ್ರೆ b square minus 4ac ಅಂದ್ರೆ ಏನಾಯಿತು? ವರ್ಗ ಸಮೀಕರಣದ ಮೂಲಗಳ ಶೋಧಕ ಅಂತ ಗೊತ್ತು ಮಾಡ್ಕೊಳ್ಬೇಕು. ನೋಡಿ ಇಲ್ಲಿ ಈ ax square plus bx plus c is equal to 0 ವರ್ಗ ಸಮೀಕರಣದಲ್ಲಿ ಇಲ್ಲಿ b square minus 4ac ಬೆಲೆ 0ಕ್ಕಿಂತ ಹೆಚ್ಚಾಗಿತ್ತು ಅಂತಂದ್ರೆ, 0ಕ್ಕಿಂತ ಜಾಸ್ತಿ ಆಗಿತ್ತು ಅಂತಂದ್ರೆ ಎದರ ಬೆಲೆ b square minus 4ac ಇದು ಗ್ರೇಟರ್ ದೆನ್ 0, 0ಕ್ಕಿಂತ ಹೆಚ್ಚಾಗಿತ್ತಂದ್ರೆ ಎರಡೂ ವಿಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತಂತ ಗಮನಿಸಬೇಕು. ಹಾಗೆಯೇ b square minus 4ac is equal to 0 ಆಗಿತ್ತಂತಂದ್ರೆ ಎರಡು ವಾಸ್ತವ ಮೂಲಗಳನ್ನು ಹೊಂದಿರುತ್ತೆ, ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತೆ. ಹೇಗೆ ಅವು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತೆ. ಎದರ ಯಾವುದು? B square minus 4ac ಅಂದ್ರೆ ರೂಟ್ನಲ್ಲಿ ಏನು ಬರೀತು ನೋಡು, b square minus 4ac ಅದರ ಬೆಲೆ 0 ಆಗಿತ್ತು ಅಂತಂದ್ರೆ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತಂತ ಗಮನಿಸಬೇಕು.
ಒಂದು ವೇಳೆ b square minus 4ac ಬೆಲೆಯು 0ಕ್ಕಿಂತ ಚಿಕ್ಕದಾಗಿತ್ತು ಅಂತಂದರೆ, ಲೆಸ್ ದೆನ್ 0 ಆಗಿತ್ತು ಅಂತಂದರೆ ಅದು ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಂತ ನಾವು ಬರೀತೀವಿ. ಯಾವುದೇ ಏನಂತಂದ್ರೆ ವಾಸ್ತವ ಮೂಲಗಳನ್ನು ಅದು ಹೊಂದಿರುವುದಿಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಅಭ್ಯಾಸದಲ್ಲಿ ಲೆಕ್ಕ ಮಾಡುತ್ತಾ b square minus 4ac ಶೋಧಕ, ಮೂಲಗಳ ಶೋಧಕ, ಅದರ ಬೆಲೆ ಗ್ರೇಟರ್ ದೆನ್ 0 ಇದೆನಾ ಅಥವಾ ಈಕ್ವಲ್ ಟು 0 ಇದೆನಾ ಅಥವಾ ಲೆಸ್ ದೆನ್ 0 ಇದೆ ಅಂತ ನೋಡಿ ಅದರ ಮೂಲಗಳನ್ನು ಡಿಸೈಡ್ ಮಾಡೋಣ. ಅಭ್ಯಾಸದಲ್ಲಿ ಬರುವಂಥ ಅಂಶವನ್ನು ಗಮನಿಸಿ ಅಂತಂದ್ರೆ ಮೊದಲನೇ ಲೆಕ್ಕದಲ್ಲಿ ನೋಡಿ, ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಮೊದಲು ಮೂಲಗಳು ಹೇಗಿವೆ, ಅವು ವಾಸ್ತವ ಮೂಲಗಳನ್ನು ಹೊಂದಿವೆನಾ ಅಂದರೆ ವಾಸ್ತವ ಮೂಲಗಳು ಅಂತಂದರೆ ಎರಡು ಮೂಲಗಳಿರ್ತಾವ, ಅವು ಸಮನಾದಂಥ ಮೂಲಗಳದಾವ ಅಥವಾ ವಿಭಿನ್ನವಾದಂಥ ಮೂಲಗಳಿರ್ತಾವ ಅನ್ನೋದನ್ನು ಗಮನಿಸಬೇಕು. ಅವು ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ ಅಂಥೇಳಿ ನಮ್ಮ ಪ್ರಶ್ನೆ ಇದೆ. ಓಕೆ, ಈಸಿಯಾಗಿ ಮಾಡ್ಬೋದು ಇದನ್ನು. ಇಲ್ಲಿ ಕೊಟ್ಟಿರುವಂಥ ಸಮೀಕರಣ ನೋಡಿ, 2x² minus 3x plus 5 is equal to 0 ಅಂತ ಹೇಳಿದೆ. ಇದನ್ನು ನಾನು ವರ್ಗ ಸಮೀಕರಣದ ಆದರ್ಶ ರೂಪದೊಂದಿಗೆ ಹೋಲಿಕೆ ಮಾಡ್ತೇನೆ. Ax² plus bx plus c is equal to 0. ಇದರಲ್ಲಿ ಎ ಅಂದರೆ ಎಷ್ಟಾಗತ್ತೆ ಹೇಳಿ? ಎ ಅಂತಂದರೆ 2 ಆಗುತ್ತೆ, ಬಿ ಅಂತಂದರೆ ಎಕ್ಸ್ನ ಸಹಗುಣಕ -3, ಸಿ ಅಂತಂದರೆ ಕಾನ್ಸ್ಟೆಂಟ್ ಟರ್ಮ್ ಸ್ಥಿರಾಂಕ ಪ್ಲಸ್ 5 ಅಂತಾಗತ್ತೆ. ನಾವು ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಬೇಕು ಅಂತಂದ್ರೆ, ಆ ಮೂಲಗಳ ಸ್ವಭಾವವನ್ನು ವಿವೇಚಿಸಬೇಕು ಅಂತಂದ್ರೆ ನಾವು ಶೋಧಕ ಯಾವುದನ್ನು ತೊಗೊಂಡಿವಿ? ನಾವು b square minus 4ac. ಶೋಧಕ ಯಾವ ತೊಗೊಂಡಿವಿ? B square minus 4ac. ಅದನ್ನು ನಾವು ಡಿ ಅಂತಲೂ ಸೂಚಿಸ್ತೀವಿ. D is equal to b square minus 4ac. ಇಲ್ಲಿ ಗಮನಿಸಿ, ಇಲ್ಲಿ ಬೆಲೆನ ಆದೇಶ ಮಾಡ್ತೇನೆ. ಬಿ ಅಂದರೆ ಎಷ್ಟಾಗತ್ತೆ ಇಲ್ಲಿ? -3 ಸ್ಕ್ವೇರ್ ಮೈನಸ್ 4 ಇಂಟು ಎ ಅಂತಂದರೆ 2 ಆಗಿದೆ, ಸಿ ಅಂತಂದರೆ 5 ಆಗಿದ್ರೆ ಅಲ್ಲಿ ಗಮನಿಸಿ, ಈ -3ರ ವರ್ಗ 9 ಆಗತ್ತಲ್ಲ, ಮತ್ತು -9 ಅಂತ ಬರೀಬಾರ್ದು, ವರ್ಗ ಯಾವಾಗಲೂ ಧನಾತ್ಮಕವಾಗಿರುತ್ತೆ. -3 ವರ್ಗ 9 ಅಂತ ಕಲ್ತೀವಿ. ಮೈನಸ್ 4 2 8, 8 8 5 40. ಈಗ ನೋಡಿ, 9ರಲ್ಲಿ 40ನ್ನು ಕಳಿಬೇಕು ಅಂದ್ರೆ ಮೈನಸ್ ಚಿಹ್ನೆ ಇಟ್ಟು 40ರಲ್ಲಿ 9 ಕಳಿತೀವಿ, 31 ಅಂತ ಆಯಿತು.
ಈಗ ಡಿ ಬೆಲೆ ಅಂದರೆ ಶೋಧಕ ಏನಂತಂದ್ರೆ ಇದು ಶೋಧಕವು ಲೆಸ್ ದೆನ್ 0 ಅಂತ ಐತಿ. 0 ಯಾಕಂದ್ರೆ -30 ಅಂದ್ರೆ 0ಕ್ಕಿಂತ ಚಿಕ್ಕದಲ್ಲ ಅದು. ಲೆಸ್ ದೆನ್ 0 ಆಗಿರುವುದರಿಂದ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅಥವಾ ಹೊಂದಿರುವುದಿಲ್ಲ ಅಂತ ಬರೀಬೇಕು. ಓಕೆ, ಅರ್ಥ ಆಯಿತು? ನೆಕ್ಸ್ಟ್ ಇದರಲ್ಲಿ ಎರಡನೇ ಪ್ರಶ್ನೆ ಗಮನಿಸಿ. ಇಲ್ಲಿ ಹೇಗಿದೆ, 3x square minus 4 into root 3x plus 4 is equal to 0 ಅಂಥೇಳಿ ಇದೆ. ನೋಡಿ, ಇದನ್ನು ಇಲ್ಲಿ ಇದಕ್ಕೂ ಸಹ ನಾವು ವರ್ಗ ಸಮೀಕರಣದ ಆದರ್ಶ ರೂಪದೊಂದಿಗೆ ಹೋಲಿಕೆ ಮಾಡಿ ಎ ಮತ್ತು ಬಿ ಬೆಲೆಯನ್ನು ಕಂಡುಹಿಡ್ಕೊಂಡು ಬಿಡ್ತೀವಿ. ಇಲ್ಲಿ ಎ ಅಂತಂದ್ರೆ 3 ಆಗಿದೆ, ಬಿ ಅಂತಂದ್ರೆ -4 ಸ್ಕ್ವೇರ್ ರೂಟ್ ಆಫ್ 3 ಅಂಥೇಳಿ ಆಗಿದೆ, ಸಿ ಅಂತಂದ್ರೆ 4, ಸಿ ಅಂದರೆ ಎಷ್ಟಾಗಿದೆ ಇದ್ರಾಗ 4 ಅಂತ ತಗೊಳ್ಬೇಕು, ಸಿ ಅಂದರೆ 4. ಈಗ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಮಾಡಬೇಕಾದ್ರೆ ಶೋಧಕ ಯಾವುದು? ಮೂಲಗಳ ಶೋಧಕ b square minus 4ac, ಅದನ್ನು ನೋಡೋಣ. ಶೋಧಕ d is equal to b square minus 4ac ಅಂತ ತಗೊಳ್ತೀನಿ. ಇದರಲ್ಲಿ ಬೆಲೆಯನ್ನು ಆದೇಶ ಮಾಡಿಬಿಡ್ತೀನಿ. Is equal to ನೋಡಿ, ಬಿ ಅಂತಂದ್ರೆ -4 square root of 3 whole square minus ಇದು 4 ಇದೆ ಇಂಟು ಎ ಅಂತಂದ್ರೆ 3 ಇಂಟು ಸಿ ಅಂತಂದ್ರೆ 4. Okay, clear? ಈಗ ಇದನ್ನು ಗಮನಿಸಿ, -4 ವರ್ಗ 16 ಆಯಿತು. ಇದು ರೂಟ್, ಇದನ್ನು ಸಪ್ರೇಟ್ ಮಾಡಿದ್ದೀವಿ ಅಂದ್ರೆ ಈ ರೂಟು ಮತ್ತೇನಂತಂದ್ರೆ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ, 3 ಅಂತ ಉಳಿತದು. ಮೈನಸ್ ನಾಲ್ಕು ಮೂರಲೆ ಎಷ್ಟು, ನಾಲ್ಕು ಮೂರಲೆ 12, 12 ನಾಲ್ಕಲೆ 48 ಆಯಿತು. 16 ಮೂರಲೆ 48 ಐತಲ್ಲ, ಇದನ್ನು 48 ಮೈನಸ್ 48 ಕಳೆದೀವಿ ಅಂತಂದ್ರೆ 0 ಆಯಿತು. ಅಂದರೆ ಇಲ್ಲೇನಾಯ್ತು, ಇಲ್ಲಿ is equal to 0 ಬಂತ. ಅಂದರೆ ಇಲ್ಲಿ ಮೂಲಗಳು ಅಂದ್ರೆ ಮೂಲಗಳು ಇದರ ಬಿ ಸ್ಕ್ವೇರ್ ಅಂದರೆ ಶೋಧಕ ಬೆಲೆ ಡಿ ಅಂದರೆ b square minus 4ac ಏನಾಯಿತು, 0 ಬಂತಲ್ಲ. ಅಂದರೆ d is equal to 0, ಶೋಧಕವು 0 ಆಗಿದೆ. ಓಕೆ, ಹಾಗಾಗಿ ಮೂಲಗಳು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿವೆ ಅಂತ ಕಂಡುಹಿಡ್ತೀವಿ ನಾವು. ಹಾಗಾದ್ರೆ ನಮ್ಮ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ, ಅವು ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ ಅಂಥೇಳಿ ಇದೆ. ಅಂದರೆ ವಾಸ್ತವ ಮೂಲ ಆದ್ರೆ ಅವು ಯಾವುವು ಅಂಥೇಳಿ ಕಂಡುಹಿಡಿಬೇಕು. ಮೂಲಗಳನ್ನು ಹೇಗೆ ಕಂಡುಹಿಡಿತೀವಿ ನಾವು? ವರ್ಗ ಸಮೀಕರಣಗಳ ಮೂಲಗಳನ್ನು ಕಂಡುಹಿಡಿಬೇಕಾಗಿತ್ತು ಅಂತಂದ್ರೆ ಸೂತ್ರ ಸಹಾಯದಿಂದ ಈಸಿಯಾಗಿ ಕಂಡುಹಿಡಿತೀವಿ. ಯಾಕಂದರೆ ಇಲ್ಲಿ ಶೋಧಕ b square minus 4ac ಪತ್ತೆ ಹಚ್ಚಿದ್ದೀವಿ ನಾವು, ಹೌದಲ್ಲ? ಅದರ ಪ್ರಕಾರ. ಹಾಗಾಗಿ ಈ 3x square minus 4 root 3x plus 4 is equal to 0. ಇದನ್ನು ಬಿಡಿಸೋಣ ಸೂತ್ರ ಸಹಾಯದಿಂದ. ಇಲ್ಲಿ ಸೂತ್ರ ಏನಿದೆ? X is equal to minus b plus or minus, ಇದು minus b plus or minus whole square root of b square minus 4ac upon 2a ಅಂಥೇಳಿದೆ. ಇದರಲ್ಲಿ ಬೆಲೆ ಆದೇಶ ಮಾಡ್ತೀನಿ. X is equal to minus b ಅಂದರೆ ಎಷ್ಟದ ಇದ್ರಾಗ? Minus 4 root 3, minus 4 into root 3 ಇದೆ. ಇದು plus or minus plus or minus, ಇದು b square minus 4ac ಬೆಲೆಯನ್ನು ಕಂಡುಹಿಡಿದೀವಿ, 0 ಅಂಥೇಳಿ ಆಗತ್ತೆ, 0 ಬರ್ದೀನಿ. ಅಪಾನ್ ಇದು 2 ಎ ಅಂದರೆ ಎಷ್ಟಾಗಿದೆ ಇದ್ರಾಗ? 3. ಓಕೆ, ಈಗ ಸಿಂಪ್ಲಿಫೈ ಮಾಡ್ತೀನಿ ನೋಡಿ. X is equal to minus into minus plus ಆಗುತ್ತೆ, 4 root 3, 4 root 3 plus or minus 0 ವರ್ಗಮೂಲ ಅಂದರೆ 0ನೇ ಬರಿತೀವಿ, 2 3 6. ಇಲ್ಲಿ ಒಂದ್ಸಲ ಪ್ಲಸ್ 0 ಒಂದ್ಸಲ ಮೈನಸ್ 0 ಬರೆದೂ ಮಾಡ್ಬೋದಾ ನೋಡಿ. ಇದನ್ನು ಎಕ್ಸ್ is equal to ಇದು 4 root 3 plus 0 ಅಂತ ಬರೀಬೋದು ಅಪಾನ್ 6. ಇನ್ನೊಂದು x is equal to 4 root 3 minus 0 upon 6 ಅಂತ ಬರೀಬೋದು. ನೆಕ್ಸ್ಟ್ ಈಗ ನೋಡು, ಎಕ್ಸ್ is equal to ಗಮನಿಸಿ 4 root 3 plus 0 ಅಂದರೆ 0, ಇದು ಈ ಕಡೆ 0 ಅಂದರೆ ಬೆಲೆ ಇಲ್ಲ, ಬಿಟ್ಬಿಡ್ತೀವಿ. 4 root 3 ಅಂತ ಬರಿತೀವಿ ಇದನ್ನು, 4 root 3 upon 6. ಇನ್ನೊಂದು 4 root 3, ಅದನ್ನು ಎಕ್ಸ್ is equal to ಅಂತ ಬರೆಯೋಣ. X is equal to 4 root 3 upon 6. ಎರಡು ಸೇಮೇ ಬಂದು, ಅಂದರೆ ಎರಡೂ ಮೂಲಗಳು ಸಮನಾಗಿವೆ ಅಂತ. ಎರಡು ಮೂಲಗಳು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿವೆ. ಇದನ್ನು ಇನ್ನೂ ಸಿಂಪ್ಲಿಫೈ ಮಾಡಿ ಬರೀತಾರೆ ಬಿಡಿ. ಇದನ್ನು 2 ಒಂದಲೇ 2 ಮೂರಲೆ 6 ಅಂಥೇಳಿ, ಮತ್ತು 2 ಒಂದಲೇ 2 ಮೂರಲೆ 6 ಅಂತ ಬರೀತಾರೆ. ಇಷ್ಟು ಬರೆದನ್ನು ತೊಂದರೆ ಇಲ್ಲ, ಬೇಕಾದ್ರೆ ಸಿಂಪ್ಲಿಫೈ ಮಾಡ್ಬೋದು. 2 2 2 2 4, 2 ಮೂರಲೆ 6, 2 2 4, 2 ಮೂರಲೆ 6. ಅಂದರೆ x is equal to 2 root 3 upon 3. ಇನ್ನೊಂದು x is equal to 2 root 3 upon 3. Okay, ಈ ರೀತಿಯಲ್ಲಿ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿವೆ ಅಂತ ಬರಿತೀವಿ. ನೆಕ್ಸ್ಟ್ ಇದರಲ್ಲಿ ನಾವು ಮೂರನೇ ಲೆಕ್ಕವನ್ನು ಬಿಡಿಸಿ ನೋಡೋಣಂತೆ. ಅದು ವಾಸ್ತವ ಮೂಲಗಳನ್ನು ಹೊಂದಿದೆ ಅಥವಾ ಇಲ್ಲ ಅನ್ನೋದು ಅದರ ಶೋಧಕ, ಮೂಲಗಳ ಶೋಧಕನು ಉಪಯೋಗಿಸಿ ಅದರ ಮೂಲಗಳು ಹೇಗಿವೆ ಅನ್ನೋದನ್ನು ಪತ್ತೆ ಹಚ್ಚೋಣಂತೆ. ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಕೊಟ್ಟಿರುವಂಥ ಇದರಲ್ಲಿ ಸಮೀಕರಣದಲ್ಲಿ ನೋಡಿ, ಇಲ್ಲಿ ಸಮೀಕರಣವನ್ನು ವರ್ಗ ಸಮೀಕರಣದ ಆದರ್ಶ ರೂಪದೊಂದಿಗೆ ಹೋಲಿಕೆ ಮಾಡ್ಕೊಳ್ತೀನಿ. Ax square plus bx plus c is equal to 0ದೊಂದಿಗೆ ಹೋಲಿಕೆ ಮಾಡ್ಕೊಳ್ಬೇಕು.
ಇಲ್ಲಿ ಎ ಅಂತಂದ್ರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ 2, ಬಿ ಅಂತಂದ್ರೆ ಎಕ್ಸ್ನ ಸಹಗುಣಕ -6, ಸಿ ಅಂತಂದ್ರೆ ಇಲ್ಲಿ 3 ಅಂಥೇಳಿ ಆಗಿದೆ. Okay, clear? ಇಲ್ಲಿ ಮೂಲಗಳ ಶೋಧಕವನ್ನು ಪತ್ತೆ ಹಚ್ಚಬೇಕು ಅಂತಂದ್ರೆ d is equal to b square minus 4ac. ಇದು ಮೂಲಗಳ ಶೋಧಕ. ಮೂಲಗಳ ಸ್ವಭಾವವನ್ನು ವಿವೇಚನೆ ಮಾಡಲಿಕ್ಕೆ, ಮೂಲಗಳ ಸ್ವಭಾವ ಹೇಗಿದೆ ಅಂತ ಹೇಳಲಿಕ್ಕೆ ಈ ಮೂಲಗಳ ಶೋಧಕವನ್ನು ಬಳಸ್ಕೊಳ್ತೀವಿ. ಇಲ್ಲಿ ಬೆಲೆಯನ್ನು ಆದೇಶ ಮಾಡ್ತೀನಿ. ಬಿ ಅಂತಂದ್ರೆ -6 ಇದೆ, ಇದು ಸ್ಕ್ವೇರ್ ಅಂತ ಹಾಕಿದ್ದೀನಿ. -4 ಇಂಟು ಎ ಅಂತಂದರೆ 2, ಸಿ ಅಂತಂದ್ರೆ 3 is equal to ಗಮನಿಸಿ, -6 ವರ್ಗ 36 ಆಯಿತು, ಮೈನಸ್ ನಾಲ್ಕೆರಡಲೆ ಎಂಟು, ಎಂಟು ಮೂರಲೆ 24 ಅಂತ ಆಯಿತು. 36ರಲ್ಲಿ 24ನ್ನು ಕಳಿತೀವಿ, 12 ಅಂತ ಆಗುತ್ತೆ, ಹೌದಲ್ಲ? 12 ಅಂದರೆ ಇಲ್ಲಿ ಡಿ ಅಂತಂದ್ರೆ ಶೋಧಕ ಬೆಲೆಯು 0ಕ್ಕಿಂತ ಹೆಚ್ಚಾಗಿದೆ. ಯಾಕಂದ್ರೆ 12 ಅಂದರೆ 0ಕ್ಕಿಂತ ಜಾಸ್ತಿ ಅಲ್ಲ, 0ಕ್ಕಿಂತ ಹೆಚ್ಚಾಗಿದೆ. ಹಾಗಾಗಿ ಮೂಲಗಳು ಎರಡು ಭಿನ್ನವಾದ ಮೂಲಗಳನ್ನು ಹೊಂದಿವೆ. ಹಾಗಾಗಿ ದೇರ್ಫೋರ್ ಎರಡು ಭಿನ್ನವಾದ, ಅಂದರೆ ಸಮೀಕರಣವು ಎರಡು ಭಿನ್ನವಾದ ಮೂಲಗಳನ್ನು ಹೊಂದಿದೆ ಅಂತ ಬರಿತೀವಿ. ಓಕೆನಾ? ಈ ಸಮೀಕರಣವು ಎರಡು ವಿಭಿನ್ನವಾದ ಅಥವಾ ಭಿನ್ನವಾದ, ಅಂದರೆ ಬೇರೆ ಬೇರೆಯಾದಂಥ ಮೂಲಗಳನ್ನು ಹೊಂದಿರುತ್ತಾ ಅಂತ ಗೊತ್ತಾಗುತ್ತೆ. ಯಾಕಂತಂದರೆ ಈ ಶೋಧಕವು ಅಂದರೆ b square minus 4ac ಬೆಲೆಯು 0ಕ್ಕಿಂತ ಅಧಿಕವಾಗಿದೆ, ಹೆಚ್ಚಾಗಿದೆ. ಈ ವಾಸ್ತವ ಮೂಲಗಳನ್ನು ಹೊಂದ್ಯಾವಪ್ಪ ಅಂತಂದ್ರೆ ನಾವೇನು ಮಾಡಬೇಕು? ಆ ವಾಸ್ತವ ಮೂಲಗಳನ್ನು ಕಂಡುಹಿಡಿಬೇಕು. ಆ ಎರಡು ವಾಸ್ತವ ಮೂಲಗಳನ್ನು ನಾವು ಕಂಡುಹಿಡಿಬೇಕಾಗತ್ತೆ. ಹಾಗಾಗಿ ಇದರಲ್ಲಿ ಕೊಟ್ಟಿರುವಂಥ ಸಮೀಕರಣ ನೋಡು, 2x square minus 6x plus 3 is equal to 0 ಅಂತ ಹೇಳಿ ಇದೆ. ಆಲ್ರೆಡಿ ನಾವು ಎ ಬಿ ಸಿ ಅನ್ನು ಬರ್ಕೊಂಡಿವಿ. ಬೇಕಾದ್ರೆ ಇನ್ನೊಂದು ಸಲ ಈ ಕಡೆ ಬರ್ಕೊಳ್ತೀನಿ. ಎ ಅಂತಂದ್ರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ, ಬಿ ಅಂತಂದ್ರೆ ಎಕ್ಸ್ನ ಸಹಗುಣಕ, ಸಿ ಅಂತಂದ್ರೆ 3 ಅಂಥೇಳಿ ಇದೆ. Okay, clear? ಈಗ ಮೂಲಗಳನ್ನು ಕಂಡುಹಿಡಿಬೇಕಾಯಿತು ಅಂದ್ರೆ ನಾವು ಸೂತ್ರವನ್ನು ಬಳಸ್ಕೊಳ್ತೀವಿ. X is equal to minus b plus or minus whole square root of b square minus 4ac upon 2a, ಈ ಸೂತ್ರವನ್ನು ಯೂಸ್ ಮಾಡಬೇಕು. ಈಗ ಇದರಲ್ಲಿ ಬೆಲೆಯನ್ನು ಆದೇಶ ಮಾಡ್ತೀನಿ. X is equal to minus b ಅಂದರೆ -6 plus or minus whole square root. ಇಲ್ಲಿ ನೋಡಿ, b square minus 4ac already ನಾವು ಇಲ್ಲಿ ಕಂಡುಹಿಡ್ದೀವಿ. B square minus 4ac ಅಂದರೆ 12 ಇದೆಯಲ್ಲ, ಹಾಗಾಗಿ ಇಲ್ಲಿ 12 ಅಂತ ನೇರವಾಗಿ ಬರೀತೀನಿ.
ಹೋಲ್ ಡಿವೈಡೆಡ್ ಬೈ ಇದು 2 ಇಂಟು ಎ ಅಂತಂದರೆ 2. ಓಕೆ, ನೆಕ್ಸ್ಟ್ ನೋಡಿ, x is equal to minus into minus plus ಆಗುತ್ತಲ್ಲ, ಅದು 6 ಪ್ಲಸ್ ಆರ್ ಮೈನಸ್, ಇದನ್ನು ಬಿಡಿಸ್ಕೊಂಡು ಬಿಡಲೆ, ಇದನ್ನು 12ನ್ನು 4 3 12 ಅಪಾನ್ 2 2 4 ಅಂತಾಯಿತು. ಈಗ ನೋಡಿ, ಎಕ್ಸ್ is equal to ಇದು 6 ಆಯಿತಾ, ಪ್ಲಸ್ ಆರ್ ಮೈನಸ್ 4ರ ವರ್ಗಮೂಲ 2, ಇದು ಸ್ಕ್ವೇರ್ ರೂಟ್ ಆಫ್ 3 ಅಪಾನ್ ಇದು 4. ಇದರಲ್ಲಿ ಕಾಮನ್ ಏನಿರುತ್ತೆ? ಕಾಮನ್ 2 ಆಗತ್ತಲ್ಲ, 2ನ್ನು ಕಾಮನ್ ತೊಗೊಳ್ತೀನಿ. ಎಕ್ಸ್ is equal to 2 common ತೊಗೊಂಡೆ ಅಂದ್ರೆ ಇದು 6 ಅದಲ್ಲ, 6ಕ್ಕೆ 2ರಿಂದ ಭಾಗಿಸ್ತಿ ಅಂದರೆ 3 ಉಳೀತು, ಪ್ಲಸ್ ಆರ್ ಮೈನಸ್ ಇದಕ್ಕೆ 2ರಿಂದ ಭಾಗಿಸ್ತಿ ಅಂದರೆ ಇದು 2 ಕಾಮನ್ ಬಂದುಬಿಟ್ಟಿದೆ, √3 ಉಳೀತು, ಅಪಾನ್ ಇದು 4 ಆಯಿತು. ಛೇದ ಹೊಡಿತೀನಿ, 2 ಬಂದಲೆ 2 2 4. ಏನು ಉಳೀತಿಲ್ಲಿ? ಎಕ್ಸ್ is equal to ಇದು 3 plus or minus square root of 3 upon 2 ಅಂತ ಉಳೀತು. ಓಕೆ, ಎರಡು ವಿಭಿನ್ನ ಮೂಲ ಅಂತಂದರೆ ನೋಡಿ, ಒಂದು ಸಲ ಪ್ಲಸ್ ಒಂದು ಸಲ ಮೈನಸ್, ಇದು 3 plus √3 upon 2 R ಇನ್ನೊಂದು 3 ಮೈನಸ್ √3 ಅಪಾನ್ 2, ಹೀಗೆ ಎರಡು ವಿಭಿನ್ನವಾದಂಥ ಮೂಲಗಳನ್ನು ಈ ಸಮೀಕರಣ ಹೊಂದಿದೆ ಅಂತ ನಾವು ಹೇಳ್ತೀವಿ. ಓಕೆ.